ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರು ತಂತ್ರಮಂತ್ರ, ಮಾಟಮಂತ್ರ, ತಂತ್ರಮಂತ್ರ ಸಮಸ್ಯೆಗೆ ಒಳಗಾಗಿರ್ತೀರ, ಪರಕೃತ್ರಿಮ ಪ್ರಯೋಗಗಳಿಗೆ ತುತ್ತಾಗಿರ್ತೀರ, ಅಂತಹ ಸಂದರ್ಭದಲ್ಲಿ ಜೀವಹಾನಿ ಅಥವಾ ಪ್ರಾಣಿ ಬಲಿ ಕೊಡ್ತಕ್ಕಂತಹ ಜಾಗಗಳಿಗೆ, ಅದರಲ್ಲಿ ಆ ಜಾಗಗಳು ಯಾವುದು? ಹಾಗಾದರೆ ದೇವಸ್ಥಾನಗಳೇ ಆಗಿರ್ಬೋದು ಪ್ರಾಣಿ ಬಲಿಯನ್ನು ಕೊಡ್ತಕ್ಕಂಥದ್ದು, ಅಥವಾ ಆಹಾರ ತಿನ್ನಲಿಕ್ಕೆ ಕೂಡ ಆ ಪ್ರಾಣಿಗಳಿಗೆ ಹಾನಿ ಮಾಡ್ತಕ್ಕಂಥದ್ದಿರ್ಬೋದು. ಅಂಥ ಜಾಗಗಳಿಗೆ ಹೋಗೋದ್ರಿಂದ ಏನಾಗುತ್ತೆ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಇದು ಕೇವಲ ಜೀವರಕ್ಷಣೆಗೆ, ಯಾರ ಜೀವನದ ಮೇಲೂ ಕೂಡ ಪ್ರಭಾವ ಬೀರಲಿಕ್ಕೆ ಅಲ್ಲ, ಹಾಗೆಯೇ ಯಾರ ವೃತ್ತಿ ಬದುಕಿಗೂ ಕೂಡ ಹಾನಿ ಮಾಡಲಿಕ್ಕಲ್ಲ, ಅಥವಾ ಏನು ನಿಮ್ಮ ನಂಬಿಕೆಯನ್ನು ಇಟ್ಕೊಂಡಿರ್ತೀರಾ, ನಂಬಿಕೆ ಆಚರಣೆಗಳ ಮೇಲೆ ಯಾವುದೇ ರೀತಿಯಾದಂತಹ ಹಾನಿಯನ್ನು ಉಂಟು ಮಾಡಲಿಕ್ಕೆ ಪ್ರತ್ಯಕ್ಷ ಪರೋಕ್ಷ ಖಂಡಿತ ಕಾರ್ಯ ಅಲ್ಲ. ಇದು ಕೇವಲ ಜೀವಗಳ ಅಂದರೆ ಮನುಷ್ಯನ ರಕ್ಷಣೆಗೋಸ್ಕರ ವಿಷಯಗಳು. ನೀವು ನಂಬುದ್ರೆ ನಂಬಬಹುದು ಅಥವಾ ಬಿಟ್ಟರೆ ಬಿಡಬಹುದು. ನನ್ನ ಜ್ಞಾನ ವಿಭಾಗಕ್ಕೆ ಏನು ಬಂದಿದೆ ಈ ವಿಷಯವನ್ನು ಹೇಳ್ತಾ ಇದ್ದೇನೆ. ಆ ಒಂದು ಆಚರಣೆಯನ್ನು ಮಾಡ್ಕೊಳ್ಳೋದು ಬಿಡೋದು ನೀವು ಮುಕ್ತವಾಗಿರ್ತಕ್ಕಂಥ, ನೀವು ಸ್ವತಂತ್ರರಿದ್ದೀರಿ. ಇದು ಯಾರ ಮೇಲೂ ಕೂಡ ಪ್ರಭಾವ ಬೀರಲಿಕ್ಕೆ ಅಥವಾ ಯಾರಿಗೂ ಕೂಡ ಬಾಧೆಯನ್ನು ಕೊಡಲಿಕ್ಕೆ ಅಲ್ಲ. ಈಗಿಲ್ಲಿ ತಿಳಿಯೋಣ, ತಂತ್ರ ಮಂತ್ರ ಮಾಟಮಂತ್ರ ಅಂದ್ರೇನು, ಪರಕೃತ್ರಿಮ ಪ್ರಯೋಗಗಳು ಅಂದ್ರೇನು. ಮಾಟಮಂತ್ರ ಅಂದರೆ ಚಿಕ್ಕ ಪುಟ್ಟ ಹಂತದಲ್ಲಿ ಇರುತ್ತೆ, ಆದರೂ ಕೂಡ ಅದು ಹಾನಿಯನ್ನೇ ಮಾಡುತ್ತೆ, ಅದಕ್ಕೂ ಕೂಡ ಆತ್ಮಗಳನ್ನು ಬಳಸ್ಕೊಳ್ಳಲಾಗುತ್ತೆ. ಮತ್ತು ಪರಕೃತ್ರಿಮ ಪ್ರಯೋಗಗಳು ಅಂದರೆ ದೊಡ್ಡ ಮಟ್ಟದ ಆತ್ಮಗಳನ್ನು ಬಳಸ್ಕೊಳ್ಳಲಾಗುತ್ತೆ, ವಿಶೇಷವಾಗಿ ಬೊಂಬೆ ಇತ್ಯಾದಿಗಳನ್ನು ಮಾಡಲಾಗುತ್ತೆ. ನಂತರದ ಸಂದರ್ಭದಲ್ಲಿ ಜೀವವನ್ನು ಹಿಡಿದಿರ್ತಕ್ಕಂಥದ್ದು, ಕಾರ್ಯವನ್ನು ಮಾಡ್ತಕ್ಕಂಥದ್ದು ಇತ್ಯಾದಿ ಕಾರ್ಯಗಳನ್ನು ದೊಡ್ಡ ದೊಡ್ಡ ಶಕ್ತಿಗಳನ್ನು ಕೂಡ ಬಿಡ್ತಕ್ಕಂಥದ್ದಾಗುತ್ತೆ. ಶಕ್ತಿಗಳಂದರೆ ನಕಾರಾತ್ಮಕ ಶಕ್ತಿಗಳನ್ನು ಮನುಷ್ಯನ ಮೇಲೆ ಚೂ ಬಿಡ್ತಕ್ಕಂಥದ್ದು ಆಗತ್ತೆ. ಇದು ಪರಕೃತ್ರಿಮ ಪ್ರಯೋಗ. ಒಟ್ಟಾರೆಯಾಗಿ ಈ ರೀತಿಯಾದಂಥ ಯಾವುದೇ ಲಕ್ಷಣಗಳು ಇದ್ದಂತಹ ಪಕ್ಷದಲ್ಲಿ ಜೀವಕ್ಕೆ ಹಾನಿಯನ್ನು ಮಾಡ್ತಕ್ಕಂಥ ಸಂದರ್ಭ, ಅದರಲ್ಲಿ ವಿಶೇಷವಾಗಿ ಬಲಿಯನ್ನ ಕೊಡ್ತಕ್ಕಂಥದ್ದು, ಏನು ಜೀವಕ್ಕೆ ಜೀವಗಳನ್ನು ಬಲಿಯನ್ನ ಕೊಡ್ತಕ್ಕಂಥದ್ದಾಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಪೂರ್ವಜನ್ಮದ ಏನಾದರೂ ಲೆಕ್ಕಾಚಾರ ಇದ್ದಂಥ ಪಕ್ಷದಲ್ಲಿ ಮನುಷ್ಯ ಸೇಫ್. ಏಕೆಂದರೆ ಕರ್ಮಫಲಾನುಸಾರವಾಗಿ ಮೊದಲೇನು ಮಾಡಿದ್ರು ಅದು ತಿರುವಳಿ ಆಗ್ತಾ ಇರುತ್ತೆ. ಈಗ ಒಂದು ವೇಳೆ ಹೊಸದಾಗಿ ಕರ್ಮಫಲಗಳನ್ನು ರಚನೆ ಮಾಡ್ಕೋತಾ ಇದ್ರು, ಅಂತಹ ಸಂದರ್ಭದಲ್ಲಿ ಆತ್ಮಗಳು ಉಗ್ರ ಸ್ಥಿತಿಯಲ್ಲಿರುತ್ತವೆ, ಕೋಪದಿಂದ ಕೂಡಿರ್ತವೆ ಮತ್ತು ಹಲ್ಲೆಯನ್ನು ಮಾಡಲು ಪ್ರಯತ್ನಿಸ್ತಾವೆ ಮತ್ತು ಆ ಮನುಷ್ಯನ ಜೀವನದಲ್ಲಿ ಪ್ರವೇಶ ಮಾಡಲು ಪ್ರಯತ್ನಿಸ್ತಾವೆ, ಹಾಗೆಯೇ ದೇಹವನ್ನು ಸೇರಲು ಕೂಡ ಪ್ರಯತ್ನಿಸ್ತಾವೆ. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಉಗ್ರ ಸ್ವರೂಪದಲ್ಲಿ ಅಥವಾ ಕೋಪದಿಂದ ಇರ್ತಕ್ಕಂಥ ಜೀವ ಯಾವಾಗ ತಾಂತ್ರಿಕ ಮಾಂತ್ರಿಕ ಬಾಧೆಗೆ ಒಳಗಾಗಿರ್ತಕ್ಕಂತಹ ವ್ಯಕ್ತಿ ಜೀವಾತ್ಮಗಳು ಅಥವಾ ಆತ್ಮದ ಹಾವಳಿಯಿಂದ ತುತ್ತಾಗಿದ್ದರೆ, ಆತ್ಮದ ಹಾವಳಿಗಳಿಗೆ ತುತ್ತಾಗಿದ್ದರೆ ಅಂಥ ಸಂದರ್ಭದಲ್ಲಿ ಏನಾಗ್ತಾವೆ, ನೀವೇನಾದರೂ ಮಂತ್ರ ಜಪತಪಗಳನ್ನು ಮಾಡ್ತಾ ಇರ್ತೀರ ಅಥವಾ ಪರಿಹಾರ ಕಾರ್ಯಗಳನ್ನು ಮಾಡ್ತಾ ಇರ್ತೀರ ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಹೇಗಾದ್ರೂ ಮಾಡಿ ಈ ಜೀವಕ್ಕೆ ಪರಿಹಾರ ಲಭ್ಯವಾದರೆ ನಾವು ನಷ್ಟವಾಗ್ತೀವಿ ಅನ್ನೋ ಕಾರಣ ಭಯ ಇರುತ್ತೆ. ಅದಕ್ಕೋಸ್ಕರ ಆ ದೇಹದಲ್ಲಿನ ಜೀವವನ್ನು ನಿಯಂತ್ರಿಸಲು ಮತ್ತು ಆ ದೇಹವನ್ನು ಕಬಳಿಕೆ ಮಾಡಲು ಅಥವಾ ಏನು ಉದ್ದೇಶನ ಇಟ್ಕೊಂಡು ಬಂದಿರ್ತಾವೆ ಆ ಕಾರ್ಯಗಳನ್ನು ಪೂರ್ಣಗೊಳಿಸಲು ಅನ್ಯ ಜೀವಗಳನ್ನು ಆಹ್ವಾನಿಸ್ತಾವೆ, ಅನ್ಯ ಜೀವಗಳನ್ನು ಆಕರ್ಷಿಸ್ತಾವೆ. ಯಾವ ಕ್ರೋಧದಿಂದ ಇರ್ತಾವೆ, ಯಾವ ಸಮಸ್ಯೆಗೊಳಗಾಗಿರ್ತವೆ, ಯಾವ ನೋವಿನಿಂದ ಇರ್ತಾವೆ, ಯಾವ ಬಾಧೆಯಿಂದ ಇರ್ತಾವೆ, ಯಾವ ಸಂಕಟದಿಂದ ಇರ್ತಾವೆ, ಯಾವಾಗಳಿಗೆ ದ್ವೇಷ ಇರುತ್ತೆ, ಇಂಥದ್ದೆಲ್ಲ ಸಂದರ್ಭಗಳು ಇರ್ತಾನೆ ಇರ್ತಾವೆ. ಆ ಕಾರಣದಿಂದ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಈ ಮನುಷ್ಯನ ತಾಂತ್ರಿಕ ಕಾರ್ಯವನ್ನು ಮಾಡಿರೋ ಕಾರಣದಿಂದ ದೇಹ ಮೊದಲೇ ಅಶುದ್ಧವಾಗಿರುತ್ತೆ ನೆಗೆಟಿವಿಟಿ ಬಾಧೆಯಿಂದ. ಆಗ ಇನ್ನಷ್ಟು ಅಶುದ್ಧ ಆತ್ಮಗಳು ಸೇರ್ಕೊಳ್ಳೋದಲ್ಲ, ಆಕ್ರಮಣವನ್ನು ಮಾಡಲಿಕ್ಕೆ ಸಹಾಯ ಆಗುತ್ತೆ. ಆಗ ಮನುಷ್ಯ ಪರಿಹಾರ ಮಾಡ್ಕೊಳ್ತಕ್ಕಂಥದ್ದು ಕೂಡ ಪರಿಹಾರ ಆಗೋದಿಲ್ಲ, ಅಥವಾ ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಇನ್ನು ಹೆಚ್ಚು ಸಮಸ್ಯೆಗಳು ಆಗ್ತಕ್ಕಂಥದ್ದು. ಆ ಮನುಷ್ಯ ದೈವಿಕ ಕಾರ್ಯಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ, ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ಜೀವಾತ್ಮಕ್ಕೆ ಬಲ ಕಡಿಮೆ ಆಗುತ್ತೆ. ಆ ಸಂದರ್ಭದಲ್ಲಿ ಜೀವರಕ್ಷಣೆಗೆ ಕಷ್ಟದಾಯಕ ಆಗುತ್ತೆ. ನಂತರದಲ್ಲಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡಲಿಕ್ಕೆ ಅಡಚಣೆಯಾಗತ್ತೆ. ಈ ಕಾರಣದಿಂದ ಯಾವ ದೇವಾಲಯಗಳಲ್ಲಿ ಅಥವಾ ಯಾವುದೋ ಸ್ಥಾನಗಳಲ್ಲಿ ಜೀವಕ್ಕೆ ಹಾನಿಯಾಗ್ತಾ ಇರುತ್ತೆ, ಅಂದರೆ ಜೀವಗಳು ಇಲ್ಲ, ದೇಹದಿಂದ ಬೇರ್ಪಡ್ತಾ ಇರ್ತವೆ. ಅಂತಹ ಸಂದರ್ಭದಲ್ಲಿ ಅವು ಕ್ರೋಧಕ್ಕೆ ಅಥವಾ ಬೇರೆ ಬೇರೆ ಭಾವಗಳಿಗೆ ತುತ್ತಾಗಿರ್ತಕ್ಕಂಥ ಸಂದರ್ಭಗಳಿರ್ತವೆ. ಇದರಲ್ಲಿ ವಿಶೇಷವಾಗಿ ನೀವು ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥ ಸಂದರ್ಭ ಇದ್ದಂಥ ಪಕ್ಷದಲ್ಲಿ ಎಚ್ಚೆತ್ತುಕೊಂಡು ನಡೀಬೇಕು. ಏಕೆಂದರೆ ನಿಮ್ಮ ಆ ಒಂದು ದೈವಿಕ ಬಲ ಹೆಚ್ಚಾಗಿರುತ್ತೆ, ಜೀವಾತ್ಮದ ಬಲ ಹೆಚ್ಚಾಗಿರುತ್ತೆ. ಅದರಿಂದಾಗಿ ಪರಿಹಾರ ಆಗ್ತಕ್ಕಂಥ ಸಂದರ್ಭಗಳೇ ಹೆಚ್ಚು. ಈ ಪರಿಹಾರ ಆಗಬಾರ್ದು ಅಂದರೆ ತೊಡಕುಗಳನ್ನು ಉಂಟು ಮಾಡಲಿಕ್ಕೆ ಅವಶ್ಯವಾಗಿ ಪ್ರಯತ್ನವನ್ನು ಮಾಡ್ತಾವೆ. ಆ ಸಂದರ್ಭದಲ್ಲಿ ನಿಮ್ಮನ್ನು ನೀವು ಎಚ್ಚೆತ್ತುಕೊಂಡು ಸಂತೈಸ್ಕೊಂಡು ಸಮಾಧಾನಕರವಾಗಿ ಸಾಕ್ತಕ್ಕಂಥದ್ದೇ ಅವಶ್ಯಕ. ಇಲ್ಲದಿದ್ದರೆ ದೈವಿಕ ಕಾರ್ಯಗಳಿಗೆ ಅಡಚಣೆ, ಪರಿಹಾರಕ್ಕೆ ಅಡಚಣೆ, ದೇಹ ರಕ್ಷಣೆಗೆ ಅಡಚಣೆ, ಜೀವರಕ್ಷಣೆಗೆ ಅಡಚಣೆ, ಜೀವನ ರಕ್ಷಣೆಗೆ ಅಡಚಣೆ, ಹಾಗೆ ವ್ಯವಹಾರ ಉದ್ಯಮಗಳಿಗೂ ಅಡಚಣೆ, ಅಥವಾ ಕಾರ್ಯವೈಖರಿಗೂ ಅಡಚಣೆ, ಅಥವಾ ವೃತ್ತಿ ಇತ್ಯಾದಿಗಳಿಗೂ ಅಡಚಣೆ.
ಯಾವುದಾದ್ರೂ ಮಾರ್ಗದಲ್ಲಿ ಅಡಚಣೆಗಳನ್ನು ನಿರ್ಮಾಣ ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ನೀವು ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಈ ಎಲ್ಲ ಅಂಶಗಳನ್ನು ಅವಶ್ಯವಾಗಿ ಗಮನಿಸಬೇಕು. ನೀವು ನಿಷ್ಠೆಯಿಂದ ಪ್ರಯತ್ನಿಸ್ತಾ ಇದ್ದು ನಂತರದಲ್ಲಿ ಇಂಥ ಸಂದರ್ಭಗಳಿಗೆ ಒಳಪಟ್ಟರೆ ಯಾರು ಸಾವು ನೋವಾಗಿರುತ್ತೆ, ಸಾಯ್ತಾ ಇರ್ತಾರೆ, ಸಾವಾಗ್ತಕ್ಕಂಥ ಜಾಗಗಳು ಅವು ಆಸ್ಪತ್ರೆ ಆವರಣಗಳಾಗಿರ್ಬೋದು, ಸ್ಮಶಾನಗಳಾಗಿರ್ಬೋದು, ತಂತ್ರಮಂತ್ರ ಮಾಡ್ತಕ್ಕಂಥ ಜಾಗ ಆಗಿರ್ಬೋದು, ತಂತ್ರಮಂತ್ರವನ್ನು ಮಾಡಿ ಎಸ್ತಿರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಗುಂಪು ರಾಶಿ ಯಾವುದಾದ್ರೂ ಆಕ್ಸಿಡೆಂಟ್ ಆಗಿ ಸತ್ತೋಗಿರ್ತಕ್ಕಂಥ ಜಾಗಗಳಾಗಿರ್ಬೋದು, ಒಟ್ಟಾರೆಯಾಗಿ ಟೋಟಲಿ ಆತ್ಮದ ಹಾವಳಿ ಇರ್ತಕ್ಕಂಥ ಜಾಗಗಳು. ಇನ್ನು ಕೆಲವು ಜಾಗಗಳಿದ್ದಾವೆ, ಪೊಲೀಸ್ ಸ್ಟೇಷನ್, ಕೋರ್ಟು, ಆಸ್ಪತ್ರೆ, ತಂತ್ರಮಂತ್ರವನ್ನು ಮಾಡ್ತಕ್ಕಂಥ ಜಾಗ, ದೇವಸ್ಥಾನಗಳು, ನಿಗೂಢ ಪ್ರದೇಶಗಳು ಅಥವಾ ಪಾಳು ಬಿದ್ದ ಮನೆಗಳು, ಅಥವಾ ಒಂದು ಸ್ಮಶಾನದ ರೀತಿಯಾಗಿ ವಿಕಾರವಾಗಿ ವಿಚಿತ್ರವಾಗಿ ಇರ್ತಕ್ಕಂಥ ಸ್ಥಳಗಳು ಮತ್ತು ಕೆಟ್ಟ ಕೊಳಕು ವಾಸನೆಯಿಂದ ಕೂಡಿರ್ತಕ್ಕಂಥ ಜಾಗಗಳು, ಇಲ್ಲೆಲ್ಲ ಆತ್ಮದ ಹಾವಳಿ ಬಲು ಹೆಚ್ಚಾಗಿರುತ್ತೆ. ಎಲ್ಲಿ ವ್ಯಭಿಚಾರಗಳು ನಡೀತಾ ಇರುತ್ತೆ, ಎಲ್ಲಿ ಜೂಜು ನಡೀತಾ ಇರುತ್ತೆ, ಎಲ್ಲಿ ಜೀವಹಾನಿ ನಡೀತಾ ಇರುತ್ತೆ, ಇಂಥ ಜಾಗಗಳಲ್ಲಿ ವಿಪರೀತವಾಗಿರ್ತ. ನಂತರದಲ್ಲಿ ಪಾಳು ಬಿದ್ದಿರ್ತಕ್ಕಂಥ ಮನೆಗಳು ಅಂತ ನಾನು ಮೊದಲೇ ಹೇಳಿದೆ. ಹಾಗೆ ಇನ್ನೊಂದು ಸರ್ಕಾರಿ ಜಾಗಗಳಾಗಿರ್ಬೋದು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಜನನೇ ಇರೋದಿಲ್ಲ, ಸ್ಮಶಾನ ಮೌನ ರಾತ್ರಿ ವೇಳೆ. ಹಗಲು ಮಾತ್ರ ಜನನಿಬಿಡ ಜಾಗ, ರಾತ್ರಿ ಮಾತ್ರ ಸ್ಮಶಾನ ಮೌನ. ಇದೆಲ್ಲವೂ ಹಗಲು ಕೂಡ ಡೇಂಜರೇ. ನನಗೆ ಎಷ್ಟು ಅನುಭವಗಳಾಗಿದ್ದ ಅಂಥ ಸಂದರ್ಭದಲ್ಲಿ ಸಂತೋಷಿಸ್ಕೋಬೇಕಾದ್ರೂ ತುಂಬ ಕಷ್ಟ ಸಾಧ್ಯ ಆಗಿರುತ್ತೆ. ಹಾಗಾಗಿ ಇದೆಲ್ಲ ಅನುಭವ ವೇದ್ಯದ ಮಾತುಗಳು ಇದ್ದಾವೆ, ಜ್ಞಾನದಿಂದ ಲಭ್ಯವಾಗಿರ್ತಕ್ಕಂಥದ್ದು, ಧ್ಯಾನದಿಂದ ಲಭ್ಯವಾಗಿರ್ತಕ್ಕಂಥದ್ದು ಕೂಡ ಇದೆ. ಹಾಗಾಗಿ ನಿಮ್ಮನ್ನು ನೀವು ಕ್ಲೀನ್ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ, ನಿಮ್ಮ ತಂತ್ರಮಂತ್ರವನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ, ಧ್ಯಾನದಲ್ಲಿ ಪ್ರಗತಿಯನ್ನು ಹೊಂದತಕ್ಕಂಥ ಸಂದರ್ಭದಲ್ಲಿ, ಆಧ್ಯಾತ್ಮಿಕದಲ್ಲಿ ಯಶಸ್ಸನ್ನು ಪಡಿತಕ್ಕಂಥ ಸಂದರ್ಭದಲ್ಲಿ, ನಿಮ್ಮ ಕುಟುಂಬವನ್ನು ಕ್ಷೇಮದಿಂದ ನೋಡ್ಕೊಳ್ತಕ್ಕಂಥ ಸಂದರ್ಭದಲ್ಲೂ ನೀವು ಎಚ್ಚೆತ್ಕೊಂಡು ನಡೀತಕ್ಕಂಥದ್ದು ಅವಶ್ಯಕ. ನೀವು ಹೇಳೋ ಪ್ರಕಾರ ಅಂತ ಜಾಗಗಳು, ದಾರಿ ಯಾವುದಿದೆ ಅಲ್ಲಿ ಸಾಗೋದೇ ಬೇಡ ಅನ್ನೋದಾದರೆ, ಅವಶ್ಯಕತೆ ಇದ್ದರೆ ಮಾತ್ರ ಸಾಗಿ, ಇಲ್ಲಿದ್ದರೆ ಅನಾವಶ್ಯಕಗಳೆಲ್ಲವನ್ನೂ ಕೂಡ ನಿಯಂತ್ರಿಸಿ, ಅಂಥದ್ದೆಲ್ಲ ತಳ್ಳು ಹಾಕಿ, ಅಂಥದ್ದೆಲ್ಲ ಕೈಬಿಡಿ, ಅಥವಾ ಅಂಥ ವಿಭಾಗಗಳಿಗೆ ಹೋಗಲೇಬೇಡಿ. ಅನಿವಾರ್ಯತೆ ಇದ್ದಂತಹ ಪಕ್ಷದಲ್ಲಿ ಹೋಗಿ ಕ್ಲೀನ್ ಮಾಡ್ಕೊಳ್ಳಿ, ಪೂಜೆ ಮಾಡಿ, ಜಪ ಮಾಡಿ. ನಾವು ಏನೇ ಹೇಳಿದ್ರೂ ಕೂಡ ಅಂಥ ಸಂದರ್ಭದಲ್ಲಿ ಆ ಸಂದರ್ಭವನ್ನು ಹುಟ್ಟು ಹಾಕ್ತಾವೆ ಅವೇನೆ, ನೀವು ಬೇಡ ಅಂದ್ರೂ ಹುಟ್ಟಾಕ್ತಾವೆ.
ಯಾವಾಗಂತ ಸಂದರ್ಭಗಳು ನಿರ್ಮಾಣ ಆಗ್ತಾವಾಗ ಅನಿವಾರ್ಯವಾಗಿ ನೀವು ದಾಟಲೇಬೇಕಾಗುತ್ತೆ, ಹೋಗ್ಲೇಬೇಕಾಗುತ್ತೆ. ಆ ಕಾರಣಕ್ಕೆ ತಂತ್ರಮಂತ್ರ ಮಾಡಿ ಹೂಳಿರ್ತಕ್ಕಂಥ ಜಾಗಗಳು, ಜಮೀನಾಗಿರ್ಬೋದು, ಸೈಟ್ ಆಗಿರ್ಬೋದು, ಮನೆ ಆಗಿರ್ಬೋದು, ಅಥವಾ ಯಾರಾದರೂ ವಾಸ ಮಾಡ್ತಿರ್ತಕ್ಕಂಥ ಜಾಗಗಳಾಗಿರ್ಬೋದು, ಹಾಗಾಗಿ ಸರ್ಕಾರಿ ಕಚೇರಿಗಳಾಗಿರ್ಬೋದು, ಸರ್ಕಾರಿ ವಸತಿ ಕೇಂದ್ರಗಳಾಗಿರ್ಬೋದು, ಸರ್ಕಾರಿ ಆಫೀಸ್ಗಳಾಗಿರ್ಬೋದು, ಎಲ್ಲವೂ ಡೇಂಜರೇ ಒಂದು ರೀತಿಯಾಗಿ ಹೇಳ್ಬೇಕಂದ್ರೆ. ಇಂಥ ಜಾಗಗಳನ್ನು ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡಿ. ಅವಶ್ಯಕತೆ ತೀರ ಅನಿವಾರ್ಯ ಅಂತ ಇದ್ದಂಥ ಸಂದರ್ಭದಲ್ಲಿ ಬಳಕೆ ಮಾಡಿ ದೈವಿಕ ಆಚರಣೆಗಳನ್ನು. ಅದಕ್ಕಿಂತ ಹೆಚ್ಚಾಗಿ ಮಾಡಿ, ಅದು ಬಿಡೋದಿಲ್ಲ, ಅಡಚಣೆಯನ್ನು ಉಂಟು ಮಾಡ್ತಾವೆ. ಆದರೂ ಕೂಡ ನಿಮಗೋಸ್ಕರ ನೀವು ನಿಷ್ಠೆಯಿಂದ ಪ್ರಯತ್ನವನ್ನು ನೀವು ಮಾಡಬೇಕು. ಹೀಗೆ ತಂತ್ರಮಂತ್ರಕ್ಕೆ ಒಳಗಾಗಿರ್ತಕ್ಕಂತಹ ದೇಹಗಳು ದೂಷಿತ ಜೀವನ ಅಥವಾ ನಿಮ್ಮನ್ನು ಸುಮ್ಮನೆ ದೂಷಿತಗೊಳಿಸ್ತಾ ಇದ್ದಂತಹ ಸಂದರ್ಭದಲ್ಲೂ ಕೂಡ ಅವಶ್ಯವಾಗಿ ಇಂಥ ವಿಭಾಗಗಳನ್ನು, ಇಂಥ ಜಾಗಗಳನ್ನು ನೀವು ಅವಾಯ್ಡ್ ಮಾಡ್ತಕ್ಕಂಥದ್ದು ಅನಿವಾರ್ಯ. ಹೀಗೆ ಮಾಡೋದ್ರಿಂದ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು ಮತ್ತು ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಇದು ಅಂಶ ಗಮನ ಇರಲಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು ಮೈಕಿಗೆ ಇಟ್ಕೊಂಡು ಮನೆಗೆ ಹಾರ್ತಕ್ಕಂಥ ಕಾರ್ಯ ನೀವು ಅವಶ್ಯವಾಗಿ ಮಾಡಿ. ಯಾವುದೇ ಜಾಗಗಳಿಗೆ ಹೋಗಿ ಬನ್ನಿ, ಅವಶ್ಯವಾಗಿ ಧೂಪದ ಪೌಡರ್ನ ಬಳಸಿ. ಮನೆಯಲ್ಲಿ ಅಶಾಂತಿ ಇದ್ರೂ ಕೂಡ ಶಾಂತಿ ನಿರ್ಮಾಣ ಆಗುತ್ತೆ, ದೇಹದಲ್ಲಿ ಅಶಾಂತಿ ಇದ್ರೂ ಶಾಂತಿ ನಿರ್ಮಾಣ ಆಗುತ್ತೆ. ಆಲಸ್ಯ ಅಥವಾ ನೆಗ್ಲೆಕ್ಟ್ ಮಾಡೋದು ಇಂಥ ಕಾರ್ಯಗಳನ್ನು ಮಾಡಬೇಡಿ. ಇದರಿಂದ ಆತ್ಮಗಳ ಬಾಧೆಗಳಿರ್ತವೆ. ಅವಶ್ಯವಾಗಿ ಬಳಸಿ, ಆತ್ಮಗಳ ಸಮಸ್ಯೆ ದೂರ ಆಗುತ್ತೆ. ಮನೆಯಿಂದಾನು, ದೇಹದಿಂದಾನು, ಜೀವನದಿಂದಾನು ದೂರ ಆಗುತ್ತೆ. ನಿಷ್ಠೆಯಿಂದ ಬಳಸಬೇಕು, ಸಂಕಲ್ಪ ಮಾಡಿ ಹಾಕಿ. ದೇವರ ಕೋಣೆಗಳಿಗೂ ಕೂಡ ನೀವು ಬೆಳಗ್ಬೋದು, ಆದರೆ ಶುದ್ಧವಾಗಿದ್ದಂತಹ ಪಕ್ಷದಲ್ಲಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ತೋರಿದು ಹೊರಗಳು ಕೈಗುಡ್ದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಯಾರಿಗೆ ಆತ್ಮ ಸಮಸ್ಯೆ ಬಾಧೆಗಳಿದೆ, ನೋವುಗಳಿದೆ, ನೀವು ದೇಹಕ್ಕೆ ಹಚ್ಚತಕ್ಕಂಥ ಸ್ನಾನದ ನಂತರದಲ್ಲಿ ದೇಹಕ್ಕೆ ಹಚ್ಚತಕ್ಕಂಥದ್ದು ಮಾರನೇ ದಿವಸ ತೊಳಿಬೋದು ಅಥವಾ ಸಂಜೆ ತೊಳಿಬೋದು. ದಿನಕ್ಕೆ 2 ಸಾರಿ ಒಂದು 2-3 ದಿನ ಹಾಕಿ. ನಂತರದಲ್ಲಿ ನಿಮಗೆ ಕಜ್ಜಿ, ತುರುಕಿ, ಊತ, ಉರಿ ಇತ್ಯಾದಿಗಳು ಕಂಡು ಬರುತ್ತೆ. ಈ ಆಯಿಲನ್ನು ಹಾಕಿದಾಗ ವಿಪರೀತ ಕಡಿತ, ಬಾಧೆ ಇತ್ಯಾದಿ ಬರುತ್ತೆ. ಅದೆಲ್ಲ ನಿಮ್ಮ ದೇಹದಲ್ಲಿರ್ತಕ್ಕಂಥ ನೆಗೆಟಿವಿಟಿ ಕಾರಣದಿಂದ, ಈ ಆಯಿಲಿಂದ ಅಲ್ಲ. ಅದನ್ನೆಲ್ಲ ಸಹಿಸ್ಕೋಬೇಕಾಗತ್ತೆ. ಮತ್ತು ಅದನ್ನು ನೀವು ಹಚ್ತಾ ಹಚ್ತಾ ಹೋದಂತೆ ಹೋದಂತೆ ಅದು ಕ್ಲೀನ್ ಆಗ್ತಾ ಹೋಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ಪೌಡ್ರು ಕೂಡ ಬಳಸಿ, ರಾಮಬಾಣದಂತೆ ಕಾರ್ಯವನ್ನು ಮಾಡುತ್ತೆ. ಜೊತೆಗೆ ದೇಹ ಕೂಡ ಶುದ್ಧ ಆಗುತ್ತೆ. ಆಯಿಲನ್ನು ಹಚ್ಚೋದ್ರಿಂದ ನೆಗೆಟಿವಿಟಿ ಕೂಡ ಬಾಧೆ ಕಡಿಮೆ ಆಗ್ತಾ ಬರುತ್ತೆ. ಇದರ ಅನುಕೂಲವನ್ನು ಪಡಿಬೋದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಮೂಹ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನಕ್ಕೆ ಸಂಬಂಧಪಟ್ಟಂತೆ, ಯೋಗ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ವಿಷಯಗಳಾಗಿರ್ಬೋದು. ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.